ಅಯ್ಯೋ ದೇವರಿ, ಎಂತ ಉಂಟು ಸಂತೆಯಲ್ಲಿ ಇವತ್ತು?
ಅಂತೇಳಿ ಸಾಮಾನು ಅಂತ ಕಣಕ ಅಂದೆ.
ಹೊಲ್ತು ಕಿನ ಒಂದಾದಮ್ಮೆ ಇಂಚಲ ದಾದ ದೊಡ್ಡ ಕಜಿಪು.
ನಮಗ್ ಬೋರ್ಡ್ ಏನ ದಿಕ್ಕಿಜಿ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಇನಿ ನಮ್ಮ ದೂರ ಪಿದಾಡೋದಿಲ್ಲ ಪನ್ನಾಗ ನೈಟ್ ಮೀರು ಉಳ್ಳೇರ್ ತುಲೆ ಉಳ್ಳೇರ್. ಹಾಯ್.
ಹಾಯ್.
ದೂರ ಬಿದಾಡ್ನಿ.
ಸಿದ್ದಾಗಟ್ಟೆ ಸಂತಿ.
ದಾನೆ?
ಒಂದು ಆವಡತ.
ಇಂಗ್ಲೀಷ್.
ಇಂಗ್ಲೀಷ್ ರೀ, ಇಂಗ್ಲೀಷ್, Kannada.
ಎಸ್, ನಮ್ಮ ಗಂಗಮ್ಮ ಇನಿ ಇಡೇ ಬಿದ್ದಾರ್ದಿರ್ದು ನಮ್ಮ ಸಂತೆಗೆ. ಎಸ್, ಬೇಗ ಬಿದಾರ್ದಲ್ಲಿ ಎಂಗ್ಲಿಗೆ ಶಾಪಿಂಗ್ ಉಂಟು ಸಂತೆಗೆ. ಸಿದ್ಧಕಟ್ಟೆದ ಇನಿ ನಮ್ಮ ಊರುದ ಸಂತೆ ಇನಿ ಅಂಗಾರದಾನಿ. ಅಂಚೆ ನಿಕಲ್ ನಿಕಲ ಊರು ಏಪ ಮತ್ತು ಸಂತೆ ಒಂಜಿ ಪಾಡ್ಲೆ. ಇತ್ತೆ ಕೆಲವರ ಕಿನ್ನಿಗೋಲಿಡ್ ಗುರುವಾರ ಅತ್ತಮ್ಮ, ಕಿನ್ನಿಗೋಲಿಡ್ ಉಪ್ಪುನ ಸಂತೆ. ಬೆದ್ರಾಡು, ಬೆದ್ರಾಡು ಗೊತ್ತಿಜ್ಜಿ. ಬೆದ್ರಾಡು ಮೋಸ್ಟ್ಲಿ ಡೈಲಿ ಏಪಲ ಸಂತೆ ನಾನು ಗೊತ್ತಿಜ್ಜಿ. ನಿಕಲ ಊರು ಏಪ ಸಂತೆ ಒಂಜಿ ಪಾಡ್ಲೆ ತಿರ್ತು ಕಮೆಂಟೆಡ್. ದಾದಿ ಇದನ್ನು ಕಟ್ ಮಾಡ್ಬೋಡ ನಂದೆ. ಸಿದಾಟೆ ಸಿದಾಟೆ ವಿದ ಮೌಲುಲೋಲು ನಮ್ಮ ಪಿಲಿ.
ಹಾಯ್.
ಹಾಯ್, ಎಂಚೊಲ್ಲಾರು?
ಎಂಚೊಲ್ಲರ್ ಮಾತೆರ್ಲ?
ಸೌಖ್ಯ.
ಈ ಎಂಚೊಲ್ಲರ್?
ಆಲ್ ಎಸಿಗೊಲ್ಲ.
School exam.
Exam, ಓ ಓ exam ಇನಿ.
ಇನ್ನಿ ಇಂಗ್ಲಿಷ್.
<laughs> ಒಳ್ಳೆ ಇಂಗ್ಲೀಷ್ ಬರ್ಬುಜಿ ಅತ್ತೆ ಪನಿ. ಓಲ ಇಲ್ಲ ಹೋಗೋದು ಒಂದು ಕುಲ ಒಂದು ಜೋಕುಲ್ಲ. ಎಸ್, ನಮ್ಮ ಗಂಗಮ್ಮ ತೀರ್ತು ಹೋತೆ ಸರ್.
ಗಂಗಮ್ಮ ಬೋದಾತು.
ಈ ಜಲ್ ತೀರ್ತಿಲ್ಲ ಆರ್ ವೈಟಿಂಗ್. ವೆಲ್ಲ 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 ವೆಲ್ಲ. ಹಾಂ, ಹಿಂಗ್ಲೋಣ ಫಿದಾಡ್ನಿ ಸಂತೆಗೆ. ಹಾಂ, ನೋಡಿ ಇಲ್ಲಿ, ನೋಡಿ ಇಲ್ಲಿ. ಓ, ಎಲ್ಲಿಗೆ ಹೊರಟಿದ್ದು?
ಸಂತೆ.
ಎಂತ ಉಂಟು ಸಂತೆಯಲ್ಲಿ ಇವತ್ತು?
ಸಂತೆಯಲ್ಲಿ ಸಾಮಾನು ಅಂತ ಕಣಕ ಅಂದೆ.
ಹೊಲ್ತು ಅವೇ ಬಿರೋಡು ಬರ್ತೀನಿ ಕಾಲು.
ಕಾಲು.
ಹಾಂ, ಹೊಲ್ತ ಎಂಗ್ಲು ಎದುಕೊಂಡ್ರೆ ಎರಡು ಜನ ಉಲ್ಲಿರ ಎದುರು ಅನೆಗಳು ಪುಚ್ಚಲು ಇತ್ತ ಅವು ವೈದ್ಯ ತುಕ ನಮ್ಮ ಸಂತೆಗೆ ಹೋಯ್. ಸಂತೆಗೆ ಹೆಂಗೆ ಕಾಂಡ ಖಂಡಿತ ಪೋಪ ಅಲ್ಪಾರ್ದು kudla ಬೋರೆ ನಮಕ್. ಎಸ್, ಪಿದಾಡ್ಗದೆ ಜೈ. ಇನ್ನು ಸಂತೆ ಪೋರ ಆತು ಜಿಂಕ್ಲೆಗ್. ಸಂತೆಗೆ ಗಂಗಮ್ಮ ಮಾತ ಪೋತಿನ ಅಂಚ ನಮ್ಮ ಪೋತಿಜ. ಇಂದೇ ಮೋಲು ಬಾರಿ ಬೇಜಾಡುಲ್ಲ ದೇವಣ್ಣ ಎಲ್ಲ ಅಲ್ನ ಮಗಳಿಗೆ ರಜೆ ಶಾಲೆಗೆ.
ಗಂಗಮ್ಮ ಬತ್ತೆ.
ಓ ಗಂಗ ದೂರದಿಂದ ಬಂದಂತ ಸುಂದರಾಂಗ ಜಾನ. ಅವ ಒಂಚೂರು ಹೀರೋ ಹೀರೋಯಿನ್ ಲೆಕ್ಕ ಬಲ್ಲಿ, ಹೀರೋಯಿನ್ ಲೆಕ್ಕ ಅಂಚೆ ಎಂಜಿನ ಹೀರೋಯಿನ್ ಅಂಚೆ ಸೇಲ್ ಇಡು ಬರಡು.
ಎಲ್ಲ ರಜೆಗೆ ಸಿಕ್ಕಾಗ. ಹಾಂ.
ರಜೆ.
ದಾಗೆ ರಜೆದೆ ರಜೆದೆ. ಹಾಂ, ರಜೆದೆ ಎಲ್ಲ ಅಲ್ಲಿ ರಜೆ.
ನಾನು ದೂರ ಬರೋಣ.
ಹಾಂ.
ದೂರ ಬರೋಣ.
ದೂರಲ್ಲಿ ಬೋರಜ್ಜಿ ದಾಗ್.
ಬೇಗ ಮೀದು ಜಪ್ಪು ಒಂಚೂರು ಕಣ್ಣು ನಮೂನೆ ಆತದೆ.
ಕಣ್ಣು ನಮೂನೆ ಆಯ್ತು, ಕಣ್ಣು ಇಂಚೆ ನಾವು.
ಬುಲ್ದೆತ.
ಹಾಂ.
ಕ್ರೀಮ್ ಬಂದಿದೆ ಗೊತ್ತಿಲ್ಲ ಬಲ್ದಾರೆ.
ಏಯ್, ನೀವು ರೆಡಿ ಒಂದು ಹತ್ತೋಳು. ದೂರ ಹಿಂದಿ ದೂರ ಏನು ಅಲ್ಲಿ ದಮ್ಮು ಕಟ್ಟದು ನಲೆಗ್ ಮುಂಕುಡು. ದಾಗಿ ರಜೆ ಇದೆ ಶಾಲೆಗೆಲ್ಲ? ಹಾಂ, ರಜೆ ಇದೆ. ದಾಯ್ ರಜೆ ಅಂದೆ ರಜೆ ದಾಗಿದೆ ಎಲ್ಲೆ ಶಾಲೆಗೆ? ಹಾಂ ಹಾಂ, ಈರ್ ದೇ ರಜೆ ದಾಗಿ ಒಕ್ಲೆ ರಜೆ ದಾಗಿದೆ ಎಂದದೆ ಓ ರಜೆ ದಾಗಿ
ನಿಕ್ಕ ಗೊತ್ತು, ಇಡೀ ಲೋಕ ಗೊತ್ತು, ನೀ ಬಗದ ದಿಕ್ಕು.
ದಾಯ್ ರಜೆ ದಾಗಿದೆ.
ಸೈದಿನ ಮಾನು, ಸೈದಿನ ಮಾನು ಅಜ್ಜಿ.
ಏರ್.
ಅಜ್ಜಿ.
ಏರ್ನ?
ಎಸ್ ಎಂ ಕೃಷ್ಣೆ.
ಎಸ್ ಅಮ್ಮನಜ್ಜರ.
ಅಮ್ಮ.
ದಾದಾ ಪನ್ನ ಕರೆಕ್ಟ್ ಅದು ಬನ್ನಿ ನೀ.
ಪಂದೆಪ್ಪು ಎಸ್ ಎಂ ಕೃಷ್ಣೆಂದು, ಶ್ರೀ ಎಸ್ ಎಂ ಕೃಷ್ಣೆ ಪನ್.
ಕೃಷ್ಣ ಅರ ಉದರ್ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು.
ಅಮ್ಮ, ಓಮ ಓಮ.
ಓಮ ಲಜ್ಜಿ, ಜೀರಿಗೆ ಲಜ್ಜಿ.
ನಿನ್ನ ಅಪ್ಪೆ ಒಂಚೂರು ಸರಿ.
ಅಲ್ಲೇ ದಾದಾದ ಪನೊಂದುಲ್ಲಲು ಅಮ್ಮಗ್. ಅಮ್ಮ ಹಿರೇ, ಅಮ್ಮ ಹಿರೇ ನೆರಂದುಲ್ಲಲು ಮೂಲ ನೆರಂದುಲ್ಲಲು. ಓ, ಇವರು ಬಂದಿದ್ದಾರೆ ನೋಡಿ.
ಎಲ್ಲಗೆ ಒಂದು ಬೀಡಿ ಕೊರ್ನ ಕೊರ್ಪೆರಿಗಿನ ಬ್ಲೌಸ್ ಅಲ್ಲೇ ನಿಕ್ಕದಾದ ನೀ ಬೇಲೆಜ್ಜಿ ಪುಚ್ಚೆ ಬಿರಾಡೆ ಹೋಪಿಂಗಿ.
ವೀರ ನೆರಂದಿತ್ತು.
ಯಾನ್ ಏರ್ಪುಜಿ ನಿಕ್ ಗೊತ್ತಿದೆ ಏರ್ಪೆ.
ಫೈನ್ ಪಾಡ್ಲೆ ಮಲ್ಲೆ.
ನಿನ್ನ ಅಪ್ಪೆ ಯಾ ಪಂದಿಜೆ ಅಲ್ಪ ದೀವ ಚಿಲ್ಲರ್ ಜಾಗಿಜ್ಜ ನಿಕ್ಕಂದು ಪ್ಯಾಕರ್ ಹೋದ ಓತುನು. ನಿನ್ನ ಅಪ್ಪೆ ಒಂಜೇ ಒಂಜಿ ವಸ್ತು ದೀಪುಜಿ ಆಯ್ತ ಕುರ್ತ.
ಕಂಪ್ಲೇಂಟ್ ಅಮ್ಮ.
ಬಾಗಿದಾಗ ಪಂಡಿ ಪಾಯಿಂಟ್ ಏರು ಕುಡನ್ ಬಿಂಬೆ ಯಾನು ಸರ್ಪು ಬಾರ್ದು ತೆಗ್ದಿನಿ ಅರ್ಧ ದಿನ ಇಕ್ಲೆದಾದ ಗೊತ್ತು ಕುಡ ಇದು ಕುಡ್ಪುನಿ ಎಂಗುಲು ಪಾಡ ಎಂಗಲಂಗಿ ದೂಲಾಪಿ ನೆತ್ತಂಗಿ ಮಾತ ದೂಲಾಪಿ.
ಆ ನೆರಂದುಲ್ಲ ಪೋಯ್ ಪೋಯ್ ಪೋಯ್. ಯಾರಿರದ ರಸ್ತೆಯಲ್ಲಿ.
ಯಾರಿರ ಯೋ ದೇವರಿ ದೊಡ್ಡ ಎನ್ನ ತಪ್ಪತ್ತು ದೊಡ್ಡ ಪೋಡ ದೊಡ್ಡ ಎನ್ನ ದಾಲ ತಪ್ಪಿಸಿ. ಎನ್ನ ದಾಲ ತಪ್ಪಿ ದೊಡ್ಡ ಯಾನು ಏಪಲ ಒರಿಯನ್ ಫಾಲೋ ಮಲ್ಪೆ. ಯಾರಿರದ ಓ ಒಂದು ದಾ ಕಿನ ಒಂದಾದಂಬೆ ಇಂಚಲ ದಾದ ದೊಡ್ಡ ಕಜಿಪು. ಓ ಕೋರಿ ಯಾವ್ದುಂಡು ರೆಡಿ ಯಾವ್ದುಂಡು ಕೋರಿ ತುಲೆ ಎಂಕ್ಲೆಗ್ ಇನ್ನು ಭಾಗ್ಯ ಜ್ಯೋತಿ ಒಂಜೆ ಲೈಟ್ ಅವ್ರು ಅವ್ರು ಆಯ್ತಾ ಖಂಡಿತ ಒಂದೇ ಪೊಡಿ ಆಯ್ತಾ. ಹಾಂ, ಇವತ್ತು ನಮಗೆ ಬೊಂಬಾಟು ಭೋಜನಕ್ಕೆ ಇವರು ಬಂದಿದ್ದಾರೆ, ಹೇಮಾ Chicken ಸ್ಟಾಲ್. ತುಲೆ ಈಗಲ ಕೋರಿ ರೆಡಿ ಆದುಂಡು. ಕರೆಂಟ್ ಇಜ್ಜಿ, ಇನಿ ಕರೆಂಟ್ ಲೈನ್ ಬಂದು ಮಲ್ದಿರು. ಬಂದ ಬಂದ ನೋಡ ನಮ್ಮಣ್ಣ ಅಣ್ಣನಿಗೆ ಜೈ ಜಗ ಜಪ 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 ಎಸಗ ಜಪ ಜಪ ಬುಡಚಿ ಜಪ.
ಅಕ್ಕ ಕಾಪಾಡು.
ಅಲೆ ನೇರು ಇಟ ಅಲೆ ನೇರ ಕಾಪಾಡು.
ಅಲೆ ಕಾಪಾಡಲ.
ದೊಡ್ಡ ಪೂಲೆ ಕೋರಿ ಅನ್ಪಿ ಪೂಲೆ ಕೋರಿ ಒನ್ ಪ್ಲೇ ಕೋರಿ ಅಡಿ.
ಪೆಟ್ಟು.
ಬೇರೆ ನಿಕುಲು ಲೋಹಿತ್ ಶೆಟ್ಟಿ ಇಂದು ಇದನ್ನು ತೂದುಪಾರು ಇನ್ಸ್ಟಾಗ್ರಾಮ್ ಏಪತ್ರ ಸಂಕದಲ್ಪದ ಫೋಟೋ ಮಾಡೋದು.
ಉಪ್ಪುನ ಒಂಜಿ ಆತದ ಮಗಲ.
ಸಂಕ ಅಂದ್ ಬಂತೆ ಬುಂಡ. ಎಸಿಕ ಎಸಿಕ ಮಾಮುಡು ಬಾತೇರು ಮಾಮುಡು.
ಚಲನೆ ಎಂಕಾಲೆ ಗಾಬುಜಿ.
ಇದಾನೆ.
ಜೋರುಲ್ಲ ಹಾಕಲ್ಲ ಅಲ್ಪ ಪಾಪಲಾಗಿ ಇವ್ರು ಹಾಕೊಂಡು ಅಲ್ಲಿ ಕಾಸು ಕೊಡ್ತು, 1 ರೂಪಾಯಿ ಕಾಸು ಕೊರ್ಪುಜಿಲ್ಲ. ಕಾಸು ಕೊರ್ತೆ ಕೊರ್ನೆ ಬರೋ ಉಂಡು, ಕೊರ್ನೆ ಬರೋ ಉಂಡು ಯಾಮಣಿ ಕೊರ್ನೆ 500 ರೂಪಾಯಿ.
ಏರ್ ಕೊಡ್ತೀನಿ ಆತ ಯಶಿಕಾ, ಏರ್ ಕೊಡ್ತೀನಿ 500 ರೂಪಾಯಿ ಆತಾ? ಬ್ಯಾಗ್ ಜೋಕ್ಲೆ ನಾಚಿಗೆಟ್ಟು.
ಲೆಕ್ಕ ಇಜ್ಜೋ.
ಅದಿನ್
ಅಲ್ಲ.
ಇಜ್ಜಿ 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 ಒಂದು ಯಶಿಕಾ ಇಜ್ಜಿ.
ಯಾರು ಜಪ್ಪು ಇರ್ತೆ ಯಾನೆ.
ಓಲು.
ಐಡಿ ಎಷ್ಟು ಕೊಡ್ತದೆ?
ಅಲ್ಲೆಡೆ ಕೊರೋಡು ಗೊತ್ತಾಂಡ.
I ಎಷ್ಟು ಈ ಕೊಡ್ತದೆ?
ಯಶಿಗೆ ಹೆಂಗೆ ಕೊಡ್ತೇನಾ? ಹ್ಯಾಂಗೆ ಕೊಡ್ತದ?
1 ರೂಪಾಯಿ ಕೊಡ್ತದೆ.
ಎಸಿಗೆ ಹೆಂಗೆ ಕೊಡ್ತಿ ಜನ? ಹಾಂ ಎಲ್ಲ ಹ್ಯಾಂಗೆ ಕೊಡ್ತೆ?
ಪುದೀಪೆ ಕೊಡ್ತೀನಿ ಆ 1 ರೂಪಾಯಿ ಕೊರ್ಪುಜಿ ಆ ಕೊಡ್ತೆ ಒಂದ್ಪಿಲಿ.
ಯಶಿಕಾ ಹ್ಯಾಂಗೆ ಕೊಡ್ತಿ ಜನ?
ಒಂದೇ ಕೊಡ್ತೀನಿ. ಏ ಹೆಂಗೆ ಯಾವ ಕೊಡ್ತೆ ಪೂರ ಬಟ್ಟು.
ಎಸಿಗೆ ಏಪ ಕೊಡ್ತಿಂದೆ ಅಲ್ಲ ಜೋಕುಲು ಏಪರ ಸತ್ಯ ಅನ್ಪೀರು ನೆತ್ತಲ ಬೇದಾನ ಕೊಡ್ತಿದ್ದೆ. ಇದು ಹೋಜಮ್ಮೆ.
ಪನ್ಪಿನ ಕೂಡ ಸುಳ್ಳು ಅದು.
ಅಲ್ಲಿ ಟೀಚರ್.
ಬೋಲಂಜಿ.
ಯಸಿಗೆ ಯಾನ್ ಏಪಲ ಸತ್ಯ ಬಾತಿರೋದ ಹಾಂ ಕೈಗೊರು ಪ್ರಾಮಿಸ್.
ವಿಡಿಯೋ ಲಕ್ಕಿ.
ಎಂಕಲ್ಲ ಏನಿತ್ತ ಮೈನ್ ಹೀರೆ ದನಿ ಎಂಚ ಎಂಚ ಒಂದುಂಡು ಅಣ್ಣ ಕಿಡು ಗೋ ಗೋವಾ ಬಾತ ವಿಷಯ ಎಂಚ ಒಂದು?
ಗೋವಾ ಬಾರಿ ಜಾಲಿ ಗಮ್ಮತ್. ನಮಗ್ ಬೋರ್ಡ್ ಏನ ದಿಕ್ಕಿಜಿ ಓತಿನ ಇಕ್ಕು ಬಾ ಪೋಯಿನ ಒಂಜಿಕ್ಕು ಯಾವ್ದಾದ.
ಎಸ್. ಎಂಕ್ಲ
ಗೊಬ್ಬರ ಇಜ್ಜಾಂಡ್.
ಎಸ್, ಎಂಕಲ ಮುಲ್ಪ ಕಜ್ಜಿಪ ಒಂದುಂಡು. ಉಯ್ತ ಕಜ್ಜಿಪ ಅನ್ನಕ ನಮ್ಮ
Chicken ಸುಕ್ಕ.
ಅನ್ನ ಪಂಡ್ರೆ ನಾನು Chicken Chicken ಕಜಿಪು ಎಂಕಲ Chicken ಆವೊಂದುಂಡು. ಏರ್ ಮಲ್ತೊಂದು ಲೇರಿ ಯಾನ ತೊಯ್ಪವೆ ಎರಡು ಕೂಡ ಒಂಜಿ ಪಾತೆರ್ಕ ಬಲಿ ಪೊಯ್ ತುಲೆ ದೊಡ್ಡ ರೆಡಿ ಅಡ Chicken. ಮಸಾಲೆ ಹಾಕಿದ್ದಾರೆ ನೋಡಿ. ಟಿಡನ್ ಬೇಜ ದೀಪಾವಳಿ ಬೇಗ. ಎಸ್, ನಮ್ಮ ಹೇಮಕ್ಕನ ಅವಳು ಕಜಿಪ ಅವನುಂಡು. ಅವಳು ವಿಷಯಪನ ಮಸ್ತ್ ಹೊರ್ತು ಕಾಪಾಡು. ಇನ್ನು ಕರೆಂಟ್ ಬೈಜಿಗೆ ಲೈನ್ ಕಟ್ಟು ಮಲ್ದಿರು ಮುಲ್ಪ ಕಂಬ ಮಾಡ್ರೆ ಅಂಚ ಮಸ್ತ್ ಬಗ.
ಕರೆಂಟ್ ಚಿನ್ನಂಗ ದಿಪ್ಪು.
ಒಂಜಿ ಎಡ್ಡೆ ಪಾತೆರ್ನ ತುಲೆ ಇಂಜಿ ಪಿರಾಡುವ ಪಾತೆರ್ನ ಇಂಚೆನೆ ಪಾತೆರ ನಮ್ಮ ಬರಲಿ. ವಿಷಯದ ಪನಗ ಕೋರಿ ಆರೆ ಮಸ್ತ್ ಪೊರ್ತುಂಡುಗೆ ಬೇಯದುಂಡಿಗೆ. ಯಶಿಕ ಅವರೇ ನಮ್ಮ ನೆಕ್ಸ್ಟ್ ಲಾಗ್ ತಿಕ್ಕಗ.
All the best.
ಹಾಂ ದಾದ ಅದೇ ಅದೇ ಆಪು ಅಲ್ಲಿ ಮೂಂಕು ದಮ್ಮು ಕಟ್ಟು ಸೀತಾಲಿ. Yes, bye bye guys, bye.
Bye bye.
Bye bye bye.
Take care.
Take care ಪಪ್ಪಡ.
ಇನ್ನ ಪಪ್ಪಡ.